ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದ್ರೆ bbk11 ಮನೆಯಿಂದ ಇವಾಗ ಜಸ್ಟ್ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ನೋಡ್ಬೋದು. ಸೊ ಎಲ್ರಿಗೂ ಕೂಡ ತುಂಬಾ ಕುತೂಹಲ ಇದೆ, ಯಾರು ವಿನ್ನರ್ ಆಗ್ಬೋದು, ಯಾರು ರನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು. BBK ಮನೇಲಿ ಉಳಿದಿರೋದು ಇನ್ನು ಆರೇ ಸ್ಪರ್ಧಿಗಳು ಅಂತಲೂ ಗೊತ್ತಿದೆ. ಸೊ ಇವತ್ತು ಫಿನಾಲೆ ಸ್ಟೇಜ್ ಮೇಲೆ ಹತ್ತೋ ದಿನ ಬಂದೇ ಬಿಡ್ತು. ಆರು ಜನ ಕೂಡ ಹತ್ತೋ ದಿನ ಬಂದೇ ಬಿಡ್ತು. ಸೊ ಶನಿವಾರ, ಭಾನುವಾರ, ಸೊ ಸಂಜೆ 6 ಗಂಟೆಯಿಂದನೇ ಶೋ ಪ್ರಾರಂಭ ಆಗುತ್ತೆ. 6 ಗಂಟೆಯಿಂದ 11 ಗಂಟೆವರೆಗೂ ಸಿಕ್ಕಾಪಟ್ಟೆ ಚಿಂದಿಯಾಗಿದೆ. ಫಿನಾಲೆ ಸ್ಟೇಜ್ ಅಂತೂ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಚಿಂದಿಯಾಗಿದೆ. ಅದರಲ್ಲೂ ಸುದೀಪಣ್ಣ ಅಂತೂ ಮಾಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಪ್ರೋಮೋ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಆ ಪ್ರೋಮೋದಲ್ಲಿ ಯಾವ ಥರ ಚಿಂದಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅಂದರೆ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಆ ಪ್ರೋಮೋ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಯಾವ ಥರ ಅಂದರೆ ಮ್ಯಾಕ್ಸ್ ಮೂವಿ ಸಾಂಗ್ಗೆ ಇವತ್ತು ಈ ಒಂದು ಫಿನಾಲೆ ಸ್ಟೇಜ್ ಮೇಲೆ ಸಖತ್ತಾಗಿ ಡ್ಯಾನ್ಸ್ ಒಂದೆರಡು ಸ್ಟೆಪ್ಗಳನ್ನು ಹಾಕ್ತಿದ್ದಾರೆ ಸುದೀಪಣ್ಣ ಅಂತಲೇ ಹೇಳ್ಬೋದು. ಚಿಂದಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ, ಸಖತ್ತಾಗಿದೆ. ಸೊ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಈ ಒಂದು ಕುತೂಹಲ ಜಾಸ್ತಿನೇ ಇದೆ, ಯಾರು ವಿನ್ನರ್ ಆಗ್ಬೋದು, ಯಾರು ರನ್ನರ್ ಆಗ್ಬೋದು. ತ್ರಿವಿಕ್ರಮ್, ಹನುಮಂತು, ಭವ್ಯಗೌಡ, ಉಗ್ರಂ ಮಂಜು, ಈ ಕಡೆ ರಜತ್ ಅವರು, ಈ ಕಡೆ ಮೋಕ್ಷಿತಾ ಅವರಿದ್ದಾರೆ. ಅದರಲ್ಲಿ ಯಾರು ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ತುಂಬಾ ಕುತೂಹಲ ಇದೆ. ಸೊ ಈ ಒಂದು ಫಿನಾಲೆ ಎಪಿಸೋಡ್ ನಿನ್ನೆನೇ ನಡೆದಿರುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಹೇಳ್ತಿದ್ದಾರೆ. ಸೊ ನಿನ್ನೆನೇ ನಡೆದಿರೋದ್ರಿಂದ ಇವತ್ತು ಸಂಜೆ ಒಳಗಡೆ ಒಂದಷ್ಟು ಮಾಹಿತಿಗಳು ಗೊತ್ತಾಗುತ್ತೆ, ಒಂದಷ್ಟು ಅಪ್ಡೇಟ್ಗಳು ಗೊತ್ತಾಗುತ್ತೆ ಒಳಗಡೆದು. ಸೊ ಏನೇನಾಗಿರುತ್ತೆ, ಯಾವ ಥರ ಏನು, ಯಾರು ಈ ಒಂದು ಇವತ್ತೇ ಒಂದು ಟೂ ಎಲಿಮಿನೇಟ್ ಇರೋದ್ರಿಂದ ಯಾರು ಹೋಗ್ತಾರೆ ಅನ್ನೋದು ತುಂಬಾ ಕುತೂಹಲ ಇದೆ. ಸೊ ಎಲ್ಲರೂ ಕೂಡ ಈ ಒಂದು ಫಿನಾಲೆ ಸ್ಟೇಜ್ಗೆ, ಫಿನಾಲೆ ವಾರಕ್ಕೆ ಬಂದಿರೋದ್ರಿಂದ ಎಲ್ಲರೂ ಕೂಡ ಈ ಒಂದು ಆರು ಸ್ಪರ್ಧಿಗಳೇನು ಏನಿದ್ದಾರೆ ಅವರು ಎಲ್ಲರೂ ಕೂಡ ನನ್ನ ಪ್ರಕಾರ ಈ ಒಂದು ಆರು ಸ್ಪರ್ಧಿಗಳು ಕೂಡ ವಿನ್ನರೇ. ಆದರೆ ಇಲ್ಲಿ ಸುದೀಪಣ್ಣ ಕೈಯಿಂದ ಒಂದು ಟ್ರೋಫಿ ಕೊಡ್ತಾರಲ್ಲ, ಅದು ಒಬ್ಬರಿಗೆ ಅಂತಲೇ ನೋಡ್ಬೋದು. ಸೊ ಎಲ್ಲರೂ ಕೂಡ ವಿನ್ನರೇ, ಆದರೆ ಟ್ರೋಫಿ ಸಿಗೋದು ಒಬ್ಬರಿಗೆ. ಸೊ ಯಾಕೆ ಬೇಜಾರಲ್ವಾ? ಸೊ ಟೂ ಎಲಿಮಿನೇಟ್ ಇರೋದ್ರಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನೋದು ಕೂಡ ಕುತೂಹಲ ಇದೆ. ಸೊ ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಇದ್ರ ಬಗ್ಗೆ, ಈ ಒಂದು ಟ್ರೋಫಿ ಗೆಲ್ಲೋದು ಯಾರು, bbk11 winner ಯಾರಾಗ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತು ಎಲಿಮಿನೇಟ್ ಕೂಡ ಇದೆ, ಅದರ ಬಗ್ಗೆ ಅಪ್ಡೇಟ್ ಏನಾದರೂ ಸಿಕ್ಕಿದ್ರೆ ನಾನು ಮಾಹಿತಿಯನ್ನು ನೀಡ್ತಾನೆ ಇರ್ತೀನಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಳನ್ನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ, ತಪ್ಪದೆ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗೆ ಇನ್ನೂ ಯಾರೆಲ್ಲ ವೋಟ್ ಮಾಡಿಲ್ವೋ, ಇವತ್ತು 11 ಗಂಟೆವರೆಗೂ ಕೂಡ ವೋಟ್ ಕಂಪ್ಲೀಟಾಗಿ ಇನ್ನೂ ಇರುತ್ತೆ. ಜಿಯೋ ಸಿನಿಮಾದಲ್ಲಿ ಹೋಗಿ ವೋಟ್ ಮಾಡಿ ಬೇಗ ಬೇಗ. ಸೊ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ.